ಪರ್ಮನೆಂಟಾಗಿ ನಮ್ಮ ಕೂದಲು ಕಪ್ಪಾಗಿರಬೇಕು ಅಂತ ಭಾಳ ಆಸೆ ಪಡ್ತಾರೆ ಎಲ್ಲರೂ. ಸೊ ಬಿಳಿ ಕೂದಲು ಬಂದ್ರೆ ಒಂದು ಟೆನ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ನಾವು 1000 ರೂಪಾಯಿ ಲಕ್ಷಗಟ್ಟಲೆ ಖರ್ಚು ಮಾಡಿಬಿಟ್ಟಿರ್ತೀವಿ. ಸೊ ಇವತ್ತು 0 ರೂಪಾಯಿ ಖರ್ಚೊಳಗೆ ನಿಮ್ಮ ಕೂದಲನ್ನು ಪರ್ಮನೆಂಟಾಗಿ ಕಪ್ಪು ಮಾಡುವಂಥ ಒಂದು ಒಳ್ಳೆ ಮನೆ ಮದ್ರಿ. ಇವಾಗ ಚಿಕ್ಕ ವಯಸ್ಸೊಳಗೆ ಇರ್ತಾನೆ ನಮ್ಮ ಕೂದಲು ಬೆಳ್ಳಗಾಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ಪೊಲ್ಯೂಷನ್ದಿಂದ ನಮ್ಮ ಕೂದಲು ಬೆಳ್ಳಗಾಗ್ತಾವೆ. ನಾವು ತಿನ್ನುವಂಥ ಆಹಾರನೂ ಹಂಗೆ ಅದ, ಕಲಬೆರಕೆ ಅದ. ಸೊ ಹಾಗಾಗಿ ನಮ್ಮ ಕೂದಲೂ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಸೊ ಇಲ್ಲಿ ಇವತ್ತಿನ ಮನೆ ಮದ್ದು ಬಂದುಬಿಟ್ಟು ಪರ್ಮನೆಂಟಾಗಿ ನಿಮ್ಮ ಕೂದಲನ್ನು ಕಪ್ಪಾಗಿಸ್ಬೋದು, ಯಾವುದೇ ಒಂದು ರೂಪಾಯಿ ಖರ್ಚಿಲ್ದಂಗೆ ಮನೆ ಒಳಗಿರುವಂಥ ಮನೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಸೂಪರಾಗಿರುವಂಥ ಮನೆ ಮದ್ದನ್ನು ತೊಗೊಂಡು ಬಂದೇನೆ. ಇದು ನಿಮ್ಮ ಕೂದಲು ಕಪ್ಪು ಮಾಡೋದಲ್ದೇ ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ತೆಳ್ಳಗೆ ಇರಲಿ, ಆಮೇಲೆ ನಮ್ಮ ಕೂದಲ ಡ್ಯಾಮೇಜ್ ಆಗಿರಲಿ, ಆಮೇಲೆ ಪ್ಯಾಚಿ ಪ್ಯಾಚಿ ಆಗಿರಲಿ ಕೂದಲು ಅಲ್ಲಲ್ಲೇ ತಲೆ ಒಳಗೆ, ಸೊ ಎಲ್ಲನೂ ರಿಪೇರಿ ಮಾಡಿ ನಿಮ್ಮ ಕೂದಲನ್ನು ಇಷ್ಟೊಂದು ದಪ್ಪ ಸಿಲ್ಕಿ ಶೈನಿ ಕೂಡ ಮಾಡುತ್ತೆ ರೀ. ಸೊ ಅಷ್ಟೊಂದು ಸುಲಭವಾಗಿ ಅಂದ್ರೆ ಅಷ್ಟೊಂದು ಈಸಿಯಾಗಿ ಇದನ್ನು ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ಇದ್ರೊಳಗೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡಿದ್ರಂದ್ರೆ ನೀವು ಅಷ್ಟೊಂದು ಖುಷಿ ಕೂಡ ಆಗ್ತೀರಿ. ಯಾಕಂದ್ರೆ ನಿಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವಂತ ಮೊದಲೇ ಹೇಳಿಕತ್ತೀನಿ ನಾನು. ಇಷ್ಟೊಂದು ಸೂಪರ್ ಆಗಿದ್ದಾರೆ ಖರೇನೆ, ನೀವು ಹೌ ಹಾರ್ತೀರಿ ಖರೇನೆ. ಜಸ್ಟ್ ಒಂದು ಅಪ್ಲಿಕೇಶನ್ ಹಚ್ಕೋರಿ ಸಾಕು, ಒಂದು ಸಾರಿ ರೀ, ಒಂದು ಅಪ್ಲೈ ಮಾಡ್ಕೊಳ್ರಿ ಸಾಕು, ಇಷ್ಟೊಂದು ಸೂಪರಾಗಿರುತ್ತೆ. ನಿಮ್ಮ ಕೂದಲ ಕಪ್ಪಾಗೋದಲ್ದೇ ನಿಮ್ಮ ಕೂದಲ ಸಿಲ್ಕಿ ಶೈನ್ ಆಗುತ್ತೆ ರೀ. ಸೊ ನಡೀರಿ ಫಟಾಫಟ್ ಅಂತೇಳಿ ನೋಡ್ಕೊಂಬಂದ್ಬಿಡೋನು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು, ಸೊ ಹೋಗಬಾರ್ದು ರೀ. ಸೊ ನಡೀರಿ ಏನು ಮಾಡ್ಲಿಕ್ಕತ್ತೀನಿ ಅಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡ್ರಿ. ಅದ್ರ ಅಂದ್ರೆ ಇದ್ರೊಳಗೆ ನಾವು ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿವಿ ಅಂತೇಳಿ ಗೊತ್ತಾಗುತ್ತೆ. ಈಗ ಎಲ್ಲರ ಹತ್ರನೂ ಅಷ್ಟೊಂದು ಟೈಮ್ ಇರಂಗಿಲ್ಲ, ಚಲೋತ್ನಾಗ ಕುಂತ್ಕೊಂಡು ಒಂದು ಸರಿ ನೋಡ್ಕೊಂಬಿಡ್ರಿ. ನಾ ಇಲ್ಲೇ ಕರಿಬೇವು ತೊಗೊಂಡೇನಿ ರೀ. ಕರಿಬೇವು ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಕರಿಬೇವು ನಮಗೆ ಪ್ರಕೃತಿ ಮಾತೆ ಕೊಟ್ಟಂಥ ಒಂದು ಒಳ್ಳೆ ಗಿಫ್ಟ್ ರೀ, ನಮ್ಮ ಕೂದಲಿಗಾಗಲಿ, ನಮ್ಮ ಹೆಲ್ತಿಗಾಗಲಿ, ನಮ್ಮ ಒಂದು ಸ್ಕಿನ್ ಕೂಡ ಆಗಲಿ. ಸೊ ಈ ಕರಿಬೇವು ನಮ್ಮ ಕೂದಲನ್ನು ಗಾಢ ಕಪ್ಪು ಅಂತ ಹೇಳ್ತಾರೆ ನೋಡಿ, ಕಡು ಕಪ್ಪು ಅಂತ ಹೇಳ್ತಾರೆ, ಜೆಡ್ ಬ್ಲ್ಯಾಕ್ ಅಂತ ಹೇಳ್ತಾರೆ. ಸೊ ರೀಗ್ರೋತ್ ಮಾಡುತ್ತೆ ರೀ ನಮ್ಮ ಕೂದಲು ಎಲ್ಲೆಲ್ಲಿ ಉದುರುತ್ತೆ ಅದನ್ನು ದಪ್ಪ ಸಿಲ್ಕಿ ಶೈನಿ ಮಾಡುತ್ತೆ. ಆಮೇಲೆ ಕೂದಲನ್ನು ಕಪ್ಪು ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ ಈ ಒಂದು ಕರಿಬೇವು. ಸೊ ಸೆಕೆಂಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲೇ ಮೆಂತ್ಯ ಕಾಳು ತೊಗೊಂಡೇನಿ. ಸೊ ಮೆಂತ್ಯ ಕಾಳು ಬಗ್ಗೆನೂ ನಿಮಗೆಲ್ಲ ಗೊತ್ತಿರುತ್ತೋ ಆಲ್ಮೋಸ್ಟ್. ಮೆಂತ್ಯ ಕಾಳು ಕೂಡ ನಮ್ಮ ಸ್ಕಿನ್ನಿಗೆ ಅಂದರೆ ಯಾರ್ಯಾರಿಗೆ ಪಿಂಪಲ್ಸ್ ಎಲ್ಲ ಆಗಿರ್ತಾವೆ ನೋಡಿರಿ, ಸೊ ಅವ್ರು ಇದನ್ನು ಯೂಸ್ ಮಾಡಿದ್ರೆ ಜಸ್ಟ್ ಒಂದು ಅಪ್ಲೈ ಒಳಗೆ ನಿಮಗೆ ಇದ್ರದ್ದೊಂದು ರಿಸಲ್ಟ್ ಬೆಟರಾಗಿ ಸಿಗುತ್ತೆ. ಆಲ್ರೆಡಿ ನನ್ನ ಚಾನಲ್ ಒಳಗೆ ಇದಾವೆ, ಹೋಗಿ ನೋಡ್ಬೋದು ನೀವು. ಸೊ ಈ ಒಂದು ಮೆಂತ್ಯ ಕಾಳು ಬಂದುಬಿಟ್ಟು ನಮ್ಮ ಕೂದಲನ್ನು ದಪ್ಪ ಮಾಡಲಿಕ್ಕೆ, ನಮ್ಮ ಕೂದಲನ್ನು ರೀಗ್ರೋತ್ ಮಾಡಲಿಕ್ಕೆ, ನಮ್ಮ ಕೂದಲು ಜಾಸ್ತಿ ಉದುರ್ಲಿಕ್ಕತ್ತಿದ್ರೆ ಅದನ್ನು ಜಲ್ದಿನ ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ. ಆಮೇಲೆ ನಮ್ಮ ಒಂದು ಕೂದಲಿಗೆ ಸಿಲ್ಕಿ ಶೈನಿಂಗ್ ಆ್ಯಡ್ ಮಾಡುತ್ತೆ ಇದು. ನಮ್ಮ ಕೂದಲು ಮ್ಯಾನೇಜಬಲ್ ಆಗ್ತಾ ಇರೋದಿಲ್ಲ, ಸೊ ಅದನ್ನು ಸಹಿತ ಮ್ಯಾನೇಜಬಲ್ ಮಾಡುವಂಥ ಕೆಲಸ ಮಾಡುತ್ತೆ ರೀ. ಸೊ ಸೂಪರಾಗಿರುತ್ತೆ ಈ ಒಂದು ಇಂಗ್ರೀಡಿಯೆಂಟ್ಸ್. ಅದನ್ನು ಕೂಡ ನಾ ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಳಿಕತ್ತೀನಿ, ನೀವು ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಲವಂಗ ತೊಗೊಂಡೀನಿ. ಲವಂಗದ ಬಗ್ಗೆ ಆಲ್ರೆಡಿ ನನ್ನ ಚಾನಲ್ ಒಳಗೆ ಇಷ್ಟೊಂದು ವಿಡಿಯೋಸ್ ಇದಾವೆ, ಎಲ್ಲರೂ ಭಾಳ ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ ಕೊಡ್ಲಿಕ್ಕತ್ತೀರಿ, ಹೋಗಿ ನೋಡ್ಬೋದು. ಈ ಲವಂಗ ನಮ್ಮ ಕೂದಲನ್ನು ಜಲ್ದಿ ಉದುರೋದನ್ನು ನಿಲ್ಲಿಸುತ್ತೆ. ಆಮೇಲೆ ನಮ್ಮ ಕೂದಲಲ್ಲಿ ಅಂದ್ರೆ ಸಾರಿ ರೀ, ನಮ್ಮ ಒಂದು ಸ್ಕ್ಯಾಲ್ಪ್ ಒಳಗೆ ನಮ್ಮ ಒಂದು ಕೂದಲಿನ ರೂಟ್ಸ್ ಅಂತ ಹೇಳ್ತಾರೆ ಬುಡ, ಅಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ ಅದನ್ನು ಕ್ಯೂರ್ ಮಾಡುವಂಥ ಕೆಲಸ ಮಾಡುತ್ತೆ ರೀ. ಸೊ ನಮ್ಮ ಸ್ಕ್ಯಾಲ್ಪ್ ಒಳಗೆ ಇನ್ಫೆಕ್ಷನ್ ಆದಾಗ ನಮ್ಮ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಅದನ್ನು ಕ್ಯೂರ್ ಮಾಡಿ ನಿಮ್ಮ ಕೂದಲನ್ನು ರೀಗ್ರೋತ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹೆದರ್ಲಿಕ್ಕೆ ಹೋಗಬ್ಯಾಡ್ರಿ, ಸ್ಪೈಸಸ್ ಒಳಗೆ ಬರುತ್ತೆ ಇದೊಂದು ಮಸಾಲೆ ಪದಾರ್ಥ ಅಂತೇಳಿ. ಸೊ ಹಾಗೇನಿಲ್ಲ, ನಾನು ಆಲ್ರೆಡಿ ಯೂಸ್ ಮಾಡೀನಿ. ಸೊ ಆಲ್ರೆಡಿ ನನ್ನ ಚಾನಲ್ ಒಳಗೆ ಸಾಕಷ್ಟು ವಿಡಿಯೋಸ್ ಇದಾವೆ, ಹೋಗಿ ನೋಡಿರಿ, ನಿಮಗೆ ಗೊತ್ತಾಗುತ್ತೆ. ಫೀಡ್ಬ್ಯಾಕ್ ಸಹಿತ ಕೊಟ್ಟಾರ, ಸೊ ನಿಮಗೆ ಗೊತ್ತಾಗುತ್ತೆ. ನಾ 7ರಿಂದ 8 ತೊಗೊಳ್ರಿ. ಸೊ ನಿಮ್ಮ ಕ್ವಾಂಟಿಟಿ ಹೇಳಿದೆ ನಾ ಇಲ್ಲಿ ಒಂದು 5ರಿಂದ 6 ಹಾಕೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಕಾಳು ಕರಿಮೆಣಸು ರೀ. ಕಾಳು ಮೆಣಸು ಅಂತ ಹೇಳ್ತಾರೆ, ಕರಿಮೆಣಸು ಅಂತ ಹೇಳ್ತಾರೆ. ಸೊ ಸೂಪರ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ ರೀ. ಸೊ ಇದನ್ನು ಹಾಕಲೇಬೇಕು ನೀವು. ಸೊ ಅದೇ ಹೇಳಿದೆ ನಾನು, ಹೆದರ್ಲಿಕ್ಕೆ ಹೋಗಬ್ಯಾಡ್ರಿ, ಇದು ಸ್ಪೈಸಸ್ ಇರುತ್ತೆ, ಉರಿಯುತ್ತೆ, ಹಾಗೇನಿಲ್ಲ ರೀ. ಜಸ್ಟ್ ನೀವು ಯೂಸ್ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ. ನಾ ಆಲ್ರೆಡಿ ಹೇರ್ ಪ್ಯಾಕ್ ಸಹಿತ ಇದ್ರದ್ದು ಶೇರ್ ಮಾಡೀನಿ, ಒಳ್ಳೆ ರಿಸಲ್ಟ್ ಅದ ರೀ. ಜಸ್ಟ್ ಒಂದು ಸಾರಿ ನೀವು ಅಪ್ಲೈ ಮಾಡಿದ್ರೆ ಮತ್ತೆ ಮತ್ತೆ ಅದಕ್ಕೆ ಅಭಿಮಾನಿ ಆಗ್ತೀರಿ, ಫ್ಯಾನ್ ಆಗ್ತೀರಿ ನೀವು ಖರೇನ. ಅಷ್ಟೊಂದು ಒಳ್ಳೆ ರಿಸಲ್ಟ್ ಅದ ರೀ. ಹೋಗಿ ನೀವು ನೋಡಿರಿ ಅದನ್ನು ಸಹಿತ. ಸೊ ಇದನ್ನು ಸಹಿತ ಯೂಸ್ ಮಾಡಿ, ಸೂಪರಾಗಿರುತ್ತೆ. ನಾ ಹೇಳ್ದೆ ನಿಮಗೆ, ಈ ಒಂದು ಕಾಳು ಮೆಣಸು ನಮ್ಮ ಬ್ಲಡ್ ಸರ್ಕ್ಯುಲೇಷನ್ನ ಚಲೋತ್ನಂಗೆ ಮಾಡಿದ್ರೆ ಮಾಡುತ್ತೆ ರೀ. ಸೊ ಬ್ಲಡ್ ಸರ್ಕ್ಯುಲೇಷನ್ ಆಗ್ಲಿಕ್ಕತ್ತಂತಂದ್ರೆ ನಮ್ಮ ಒಂದು ಸ್ಕ್ಯಾಲ್ಪ್ ಚಲೋತಂಗೆ ಬೆಳೆಯುತ್ತೆ, ಅಂದ್ರೆ ಕೂದಲು ಚಲೋತಂಗೆ ಬೆಳೆಯುತ್ತೆ ರೀ, ನಮ್ಮ ಸ್ಕ್ಯಾಲ್ಪ್ ಹೆಲ್ದಿ ಆಗುತ್ತೆ. ಸೊ ಇನ್ನೂ ನಾನು ಇದ್ರೊಳಗೆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀನಿ, ಇಷ್ಟೇ ಅಂತ ತಿಳ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಭಾಳ ಏನು ಮಾಡಿಲ್ಲ, ನಿಮ್ಮ ಹೆದರ್ಲಿಕ್ಕೆ ಹೋಗಬ್ಯಾಡ್ರಿ. ನಿಮ್ಮ ಒಂದು ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ನಾ ಇಲ್ಲೊಂದು ಕಬ್ಬಿಣದ ಕಡಾಯಿ ತೊಗೊಂಡೀನಿ, ಅಥವಾ ತವ, ನೀವು ರೋಟಿ ಮಾಡ್ತೀರಲ್ಲ ಆ ತವ ತೊಗೊಳ್ರಿ, ನಡೆಯುತ್ತೆ. ಒಟ್ಟಿನಲ್ಲಿ ಕಬ್ಬಿಣದ ಇರೋದಂತ ತೊಗೊಂಡ್ರೆ ಸೊ ಒಳ್ಳೆ ಕ್ಯಾಲ್ಸಿಯಂ ಸಹಿತ ನಿಮ್ಮ ಒಂದು ಕೂದಲಿನ ಬುಡಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಕೂದಲು ರೀಗ್ರೋತ್ ಆಗುತ್ತೆ, ಕೂದಲು ಉದುರೋದಿಲ್ಲ, ನಮ್ಮ ಕೂದಲು ಸಿಲ್ಕಿ ಶೈನು ಕೂಡ ಆಗುತ್ತೆ. ಆಮೇಲೆ ನಮ್ಮ ಕೂದಲು ಗಾಢ ಕಪ್ಪು ಅಂತ ಹೇಳ್ತಲ್ಲ, ಕಪ್ಪಾಗಿ ಇರಲಿಕ್ಕೆ ಸಹಾಯ ಮಾಡುತ್ತೆ ರೀ ಈ ಒಂದು ಕಬ್ಬಿಣದ ಕಡಾಯಿ. ಸೊ ಇದನ್ನು ಎಲ್ಲನೂ ಹಾಕ್ಕೊಂಡು ಚಲೋತ್ನಂಗೆ ಹುರ್ಕೊಳ್ರಿ. ಚಲೋತ್ನಂಗೆ ಹುರ್ಕೋಬೇಕ್ರಿ. ಅಂದ್ರೆ ಗ್ಯಾಸನ್ನು ಸಿಮ್ ಇಟ್ಕೋರಿ, ಪೂರ ಸಿಮ್ ಇಟ್ಕೊಂಡು ಚಲೋತ್ನಂಗೆ ಹುರ್ಕೊಂಡ್ರಪ್ಪ ಅಂತಂದ್ರೆ, ಅಂದ್ರೆ ಜಾಸ್ತಿ ಪೂರ ಕಪ್ಪನು ಮಾಡಬ್ಯಾಡ್ರಿ. ನಾರ್ಮಲಾಗಿ ನೀವು ಚಲೋತ್ನಂಗೆ ಹುರ್ಕೊಂಡ್ರೆ ಅಂದ್ರೆ ಅದು ಖಡಕ್ ಆಗ್ಬೇಕು ನೋಡ್ರಿ. ಅಂದ್ರೆ ನೀವು ಮಿಕ್ಸಿ ಹಾಕಿದ್ರೆ ಅದು ಪೌಡರ್ ಫಾರ್ಮ್ ಒಳಗೆ ಚಲೋತ್ನಂಗೆ ಪೌಡರ್ ಆಗಿ ಬರ್ಬೇಕು. ನೀವು ಚಲೋತ್ನಂಗೆ ಅದನ್ನು ಹುರಿಲಿಲ್ಲಪ್ಪ ಅಂತಂದ್ರೆ ಅದು ಒಂಥರ ಗಂಟು ಗಂಟು ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಸೊ ಹಾಗಾಗಿ ಇದನ್ನು ಚಲೋತ್ನಂಗೆ ಅಂದ್ರೆ ಹೊಂಬಣ್ಣ ಬರೋತನ ಅಂತ ಹೇಳ್ತೀವಿ ನೋಡ್ರಿ ನಾವು, ಗೋಲ್ಡ್ ಕಲರ್ ಆಗುತ್ತೆ. ಇಲ್ಲಿ ನೋಡ್ರಿ ಕಾಣಿಸ್ಲಿಕತ್ತದ, ಈ ಥರ ಕಲರ್ ಆಗೋ ತನಕ ಚಲೋತ್ನಂಗೆ ಸಿಮ್ ಉರಿ ಇಟ್ಕೊಂಡು ಹುರ್ಕೊಳ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಒಂದು ಕೂದಲಿಗೆ ಅಮೃತ ಅಂತ ಹೇಳ್ಬೋದು ರೀ. ಇದು ಬಂದುಬಿಟ್ಟು ಆಮ್ಲ ಪೌಡರ್. ನಾನು ಇದನ್ನು ಆನ್ಲೈನಾಗ ಪರ್ಚೇಸ್ ಮಾಡಿದ್ದೆ. ಇದನ್ನು ನಾನು ಆ್ಯಕ್ಚುಲಿ ಮೀಶೋ ಒಳಗೆ ತೊಗೊಂಡಿದ್ದೆ. Buy one get one free ಇತ್ತು ರೀ ಇದು. ಸೊ ನಿಮಗೆ ಲಿಂಕ್ ಯಾರಿಗಾದರೂ ಬೇಕಂದ್ರೆ ಕೊಡ್ತೀನಿ. ಸೊ ನೀವು ಮೆಸೇಜ್ ಮಾಡ್ಬೋದು, ನಿಮ್ಮ ಇಷ್ಟ. ಆಮೇಲೆ ನಮಗಿದು ಭಾಳ ಪ್ರೈಸು ಕೂಡ ಇಲ್ಲರಿ, ಸಸ್ತಾ ಅದ. ಅದನ್ನು ಹೇಳಿದೆ ನಿಮಗೆ, ಬೈ ಒನ್ ಗೆಟ್ ಒನ್ ಸಿಕ್ಕಿತ್ತು ನಮಗೆ. ನಮ್ಮ ಈ ಒಂದು ಕೂದ್ಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ಸೂಪರ್ ಆಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ರೀ ಇದು. ಸೊ ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ, ಇದ್ರ ಜ್ಯೂಸ್ ಸಹಿತ ನಾವು ಕುಡಿತೀವಿ, ನಮ್ಮ ಸ್ಕಿನ್ ಹೆಲ್ದಿ ಆಗಿರಲಿ ಅಂಥೇಳಿ. ಆಮೇಲೆ ಇದನ್ನು ಈ ಥರ ಕೂದಲಕ್ಕೂ ಸಹಿತ ನಾವು ಇಲ್ಲಿ ಯೂಸ್ ಮಾಡ್ತೀವಿ. ಅದನ್ನು ಸಹಿತ ನಾ ಇಲ್ಲಿ 1 ಸ್ಪೂನ್ ಹಾಕ್ಕೊಂಡಿನಿ ಆಮ್ಲ ಪೌಡರ್. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಅಶ್ವಗಂಧ ಪೌಡರ್ ಸಹಿತ ಹಾಕ್ಕೊಳಿಕತ್ತೀನಿ. ನಾನು ಹೇಳಿದೆ ಅಲ್ರಿ ನಿಮಗೆ, ಈ ಒಂದು ಮನೆ ಮದ್ದು ಇಷ್ಟೊಂದು ಸೂಪರಾಗಿದೆ. ಜಸ್ಟ್ ಒಂದೇ ಸರಿ ಅಪ್ಲೈ ಮಾಡಿರಿ ಸಾಕು, ಸೂಪರಾಗಿರುವಂಥ ರಿಸಲ್ಟ್ ನಿಮ್ಮ ಕಣ್ಣೆದುರು. ನೀವು ಅನ್ಕೊಳ್ತೀರಿ ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ ನಾವು, 1000 ರೂಪಾಯಿ ಖರ್ಚು ಮಾಡಿದ್ವಿ ಕೆರಿಟಿನ್ ಟ್ರೀಟ್ಮೆಂಟ್ ಕೂದಲು ಉದ್ರಕ್ಕೆ, ಆಮೇಲೆ ಗ್ರೇ ಹೇರ್ಗೆ ನಮ್ಮ ಕೂದಲು ಬೆಳ್ಳಗಾಗ್ಯಾವ. ಸೊ ಅಷ್ಟೆಲ್ಲ ಯೋಚನೆ ಮಾಡಿ ನಾವು ಏನು ಮಾಡ್ತೀವಿ, ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತೀವಿ. ಅಷ್ಟು ಅದನ್ನೆಲ್ಲ ಬಿಟ್ಬಿಡ್ತೀರಿ. ಈ ಒಂದು ಮನೆ ಮದ್ದನ್ನು ನೀವು ಒಂದು ಸರಿ ಯೂಸ್ ಮಾಡಿದ್ರಂದ್ರೆ ಇದನ್ನು ಚಲೋತ್ನಂಗೆ ಹುರ್ಕೊಳ್ರಿ. ನಾವು ಪೌಡರ್ ಹಾಕಿವಲ್ರಿ, ಅದನ್ನು ಸಹಿತ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಚಲೋತ್ನಂಗೆ ಹುರ್ಕೊಳ್ರಿ. ಇದೆಲ್ಲ ಸ್ವಲ್ಪ ತಣ್ಣಗಾದಿಂದ, ಬಿಸಿ ಬಿಸಿದು ಹಾಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ತಣ್ಣಗಾದಿಂದ ಇದನ್ನು ಮಿಕ್ಸಿ ಒಳಗೆ ಹಾಕೊಳ್ರಿ. ಒಂದು ಸಣ್ಣದು ಮಿಕ್ಸಿ ಜಾರ್ ತೊಗೊಳ್ರಿ. ತೊಗೊಂಡು ಇದನ್ನು ಚಲೋತ್ನಂಗೆ ಹಾಕ್ಕೊಂಡು ಇದ್ರಾಗ ಏನು ಹಾಕಲಿಕ್ಕೆ ಹೋಗ್ಬೇಡ್ರಿ. ಹಂಗೆ ಇದನ್ನು ಮಿಕ್ಸಿ ಮಾಡ್ಕೊಂಬರ್ರಿ ಚಲೋತ್ನಂಗೆ. ಅಂದ್ರೆ ಪೌಡರ್ ಫಾರ್ಮ್ ಆಗ್ಬೇಕು ನೋಡಿರಿ, ಪೌಡರ್ ಒಳಗೆ ಬರ್ಬೇಕದು. ಆ ಥರ ಇದನ್ನು ಚಲೋತ್ನಂಗೆ ರುಬ್ಕೊಳ್ರಿ. ಸಾರಿ ರೀ, ಪೌಡರ್ ಮಾಡ್ಕೊರಿ. ಪೌಡರ್ ಮಾಡ್ಕೊಂಡು ಒಂದು ಬಟ್ಲಕ್ಕೆ ತಗೊಂಬಿಡ್ರಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕಬ್ಬಿಣದ ಕಡಾಯಿನ ತೊಗೊಂಡಿನಿ. ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿನಿ. ಆ ಕೊಬ್ಬರಿ ಎಣ್ಣೆ ಬಿಸಿ ಆಗೋಕ್ಕಿಂತ ಮುಂಚೆನೇ ಇದನ್ನು ಫಟಾಫಟ್ ಅಂತ ಹಾಕಿ ಚಲೋತ್ನಂಗೆ ತಿರುಗಿಸ್ರಿ ಬಡಾನ. ನೀವು ಪೂರ ಎಣ್ಣೆ ಬಿಸಿ ಆಗಿಂದ ಇದನ್ನ ಹಾಕ್ಲಿಕ್ಕೆ ಹೋಗ್ಬ್ಯಾಡ್ರಿ. ಅದು ಇನ್ನೂ ಎಣ್ಣೆ ಬಿಸಿ ಆಗಿರಬಾರ್ದು. ಜಲ್ದಿ ಇದನ್ನು ಹಾಕಿ ಸಿಮ್ ಉರಿ ಒಳಗೆ ಇಟ್ಕೊಂಡು ಚಲೋತ್ನಂಗೆ ಇದನ್ನು ಕುದಿಸ್ಕೊಳ್ರಿ. ನೀವು ಎಷ್ಟು ಚಂದ ಕುದಿಸ್ಕೊಳ್ತೀರಿ ಅಷ್ಟು ಚಂದ ಇಲ್ಲಿ ಬೆಟರ್ ರಿಸಲ್ಟ್ ಸಿಗುತ್ತೆ. ಸೊ ಇದನ್ನು ತಲೆ ಒಳಗೆ ಇಟ್ಕೋರಿ. ಇನ್ನೊಂದು ಸರಿ ಹೇಳಿಕತ್ತೀನಿ ನೋಡಿರಿ, ಚಲೋತ್ನಂಗೆ ಕುದಿಸ್ಕೊಳ್ರಿ. ಸಣ್ಣ ಉರಿ ಒಳಗೆ ಇಟ್ಕೊಂಡು ನೀವು ಎಷ್ಟು ಚಂದ ಕುದಿಸ್ತೀರಿ ಅಷ್ಟು ಚಂದ ಸೂಪರಾಗಿರುವಂಥ ಫಸ್ಟ್ ಅಪ್ಲೈ ಒಳಗೆ ಒಳ್ಳೆ ಬೆಟರ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಒಂದು 5ರಿಂದ 6 ಅಥವಾ 7ರಿಂದ 8 ನಿಮಿಷ ಚಲೋತ್ನಂಗೆ ಕುದಿಸ್ಕೊಳ್ರಿ ಅದನ್ನು ಸಿಮ್ ಉರಿ ಒಳಗೆ ಇಟ್ಕೊಂಡು. ಆಮೇಲೆ ಇದು ತಣ್ಣಗಾದಿಂದ ಒಂದು ಬೌಲ್ಗೆ ಅಥವಾ ಒಂದು ಯಾವುದಕ್ಕಾದ್ರ ಬಟ್ಲಕ್ಕೆ ಇದನ್ನು ತಕ್ಕೊಳ್ರಿ. ಇಷ್ಟೊಂದು ಕಪ್ಪಾಗಿರುತ್ತೆ. ಸೊ ನಾ ಇದ್ರೊಳಗೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡೀನಂದೆ, ಅದು ಬಂದುಬಿಟ್ಟು ಕರಿ ಎಳ್ಳು. ಸೊ ಅದನ್ನು ಸಹಿತ ಇಲ್ಲಿ ನಾನು ಹುರ್ಕೊಂಡಿದ್ದೆ ತವಿ ಒಳಗೆ. ಇದನ್ನು ಚಲೋತ್ನಂಗೆ ಹಚ್ಕೊಂಡು 1 ಅವರ್ ಬಿಟ್ಟು ಸ್ನಾನ ಮಾಡಿಬಿಡ್ರಿ. ಶಾಂಪೂ ಹಚ್ಕೋತಿದ್ರೆ ಹಚ್ಕೋರಿ. So thank you so much. ಮತ್ತೆ ಸಿಗ್ತೀನಿ. ಜೈ ಹಿಂದ್.